ಇರೋದು ನೋಡ್ಲ ಬಕೆಟ್ ಟೀತು ಹೆಂಗಿದೆ ನೋಡ ಟೀತು. ಮಣ್ಣು ಕೆರೆ ಕೆರೆ ಅಂದ್ರೆ ಮುಕ್ಳಲ್ಲಿ ಕೆರೆ ಎತ್ತಿದ್ದ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ತೋಟದಲ್ಲಿ ಅಲ್ಲಿ JCB ಕೆಲಸ ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ವೀಡಿಯೋ ಮಾಡಿರಲಿಲ್ಲ. JCB ಏನು ಮಾಡೋಕ್ಕಂತ ಬಂದಿದೆ ಅಂತ ನಿಮಗೆಲ್ಲ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ಮತ್ತು ಹೋದ ವೀಡಿಯೋದಲ್ಲಿ ನಿಮ್ಗೆ ಶಾರ್ಟ್ ವೀಡಿಯೋದಲ್ಲಿ ಬಕೆಟ್ ಟೀತ್ ಇಲ್ಲ ಅಂತ ಹೇಳಿದ್ದಕ್ಕೆ ಅದು ಫುಲ್ ಹೈಲೈಟ್ ಆಗಿತ್ತು. ಅದಕ್ಕೋಸ್ಕರ ಇದು ಅದೇ J C B bucket teeth ಇತ್ತು, ಆದರೆ ಬಕೆಟಿಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದಕ್ಕೋಸ್ಕರ ನಾನು ಬಕೆಟ್ ಹೇಗಿದೆ, ಟೀತ್ ಹೇಗಿದೆ ಅಂತ, ಬಕೆಟ್ ಸ್ವಲ್ಪ ಕ್ರಾಸ್ ಆಗಿದ್ವು, ಬಕೆಟ್ ಒಳಗೆ ಹೋಗ್ತಾರಲ್ಲ ಗಟ್ಟಿ ಮಣ್ಣು ಬಂದಾಗ, ಅದಕ್ಕೋಸ್ಕರ ಅದನ್ನು ಟೀತ್ ಇಲ್ಲ ಅಂತ ನಾನು ಹೇಳ್ಕೊಂಡಿದ್ದೀನಿ. ಅದು ಸ್ವಲ್ಪ ವೀಡಿಯೋ ಹೈಲೈಟ್ ಆಗಿದೆ, ತುಂಬ ಜನ ಲೈಕ್ಸ್ ಮತ್ತು ಕಮೆಂಟ್ಸ್ ಮಾಡಿದ್ದಾರೆ. ಈಗ JCB ಹತ್ರ ಇವತ್ತು ಜೆ ಸಿ ಬಿಗೆ ಅದೇ ಹುಡುಗ ಬಂದಿದ್ದಾನೆ, ನಮ್ಮ ಫ್ರೆಂಡು. ಮತ್ತು ಫ್ರೆಂಡ್ಸ್, ಇಲ್ಲಿ ಈಗ ಕೆರೆ ಥರದ್ದು ಸ್ವಲ್ಪ ದಿಬ್ಬ ಇತ್ತು, ಅದನ್ನು ಕೆರೆದು ಆ ಮೂಲೆಗೆ ಹಾಕ್ಬೇಕಾಗಿತ್ತು. ಅಲ್ಲೊಂದು ಸ್ವಲ್ಪ ಡೌನ್ ಇತ್ತು, ಅದಕ್ಕೋಸ್ಕರ ಅಲ್ಲಿ ಕೆರೆದು ಈಗ ಅಲ್ಲಿಗೆ ಹಾಕ್ರ ಹಾಕ್ತಾನೆ ನಮ್ಮ ಹುಡುಗ. ಇಲ್ಲಿ ಸ್ವಲ್ಪ ದಿಬ್ಬ ಇತ್ತು ಮತ್ತು ಕಲ್ಲು ಮಣ್ಣಿತ್ತು, ಅದಕ್ಕೋಸ್ಕರ ಅಲ್ಲಿಗೆ ಹಾಕೋಣ ಅಂತ ಮಾಡಿದ್ವಿ. ಅದನ್ನು ಹೇಳಿದ್ದೀನಿ, ಅದು ಮಾಡ್ತಾವನೆ. ಅದು ಮುಗಿಸಾದ್ಮೇಲೆ ಮೇಲ್ಗಡೆ ಸ್ವಲ್ಪ ಅಡಿಕೆ ಗಿಡ ನೆಡಬೇಕಾಯ್ತು, ಒಂದು ನೂರು ಗಿಡದ್ದು ಗುಂಡಿ ಹೊಡೆದಿರಲಿಲ್ಲ, ಅದನ್ನು ಒಡ್ಸ್ಕೊಂಡು ಕಳ್ಸೋಣ ಅಂತ ಕರ್ಸೀನಿ. ಈಗ ಮಧ್ಯಾಹ್ನ ಬಂದಿದ್ದಾರೆ, ಒಂದು ಮೂರು ಮೂರು ಗಂಟೆಗೆ ಬಂದಿದ್ದಾನೆ ಅವನು. ಫ್ರೆಂಡ್ಸ್, ಇದೇ ಬಕೆಟು, ಅದೇ ಟೀತಿಂದ ವೀಡಿಯೋ ಮಾಡಿರೋದು. ಅದು ಏನಪ್ಪ ಏನಾಗಿದೆ ಅಂದರೆ, ಬಕೆಟು ಏನೋ ಟೀತ್ ಉದ್ದ ಇದ್ದಾವೆ, ಆದರೆ ಬಕೆಟ್ ಟೀತ್ ಹಿಂಗೆ ಒಳಗಡೆ ಹೋಗಿದ್ದಾವೆ. ಅದಕ್ಕೋಸ್ಕರ ಇಲ್ಲಿ ದಪ್ಪ ಇರೋದ್ರಿಂದ ಬಕೆಟ್ ಗಟ್ಟಿ ಇರೋ ಜಾಗದಲ್ಲಿ ಬಕೆಟ್ ಒಳಗೆ ಹೋಗ್ತಾ ಇರಲಿಲ್ಲ, ಕೆರೆಯೋಕ್ಕೆ ಫೋರ್ಸ್ ಸಿಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಬಕೆಟ್ ಟೀತ್ ಹೇಗಿದೆ ಅಂತ ನಾನು ಹೇಳಿದ್ದು. ಇಷ್ಟೇ ಪ್ರಾಬ್ಲಮ್ಮು, ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಅಮ್ಮ ಏನು ಸಮಾಚಾರ?
ಏನಾದ್ರು
ಇರ್ಲಿ ಹೇಳು.
ಏನು ಹೇಳೋಣ, ಏನು ಹೇಳೋಣ,
ಹೆಡ್ಫೋನ್ ಹಾಕೊಂಡಿರ್ತೀಯ, ಕಿವಿ ನೋವಲ್ವಾ?
ಏನಾರ ಸಾಂಗ್ ಓಡ್ತಾ ಇರೋದು ಬೇಜಾರಾಗುತ್ತೆ, ಒಬ್ಬನೇ ಇರ್ತೀನಲ್ಲ, ಏನು ಮಾಡೋಣ?
ಅಲ್ಲಿ ಮೈಕ್ ಐತಲ್ಲ ಮೇಲ್ಗಡೆ,
ಮೈಕ್ ಇದ್ರೆ ಮೈಕಲ್ಲಿ ಕೇಳೋಕ್ಕಾಗಲ್ಲ, ಸೈಲೆಂಟಾಗಿ ಸಾಂಗ್ ಕೇಳೋದು, ಅವಾಗಲೇ ಕೆಲಸ ಮಾಡೋದು.
ಸೈಲೆಂಟ್ ಹಿಂದ್ಗಡೆ ಬಂದು ಯಾರು ಹೋದ್ರು ಗೊತ್ತಾಗಲ್ಲ.
ಅದು ಅವ್ರ ಹಣೆ ಬರ.
ಹಾಂ,
ಇನ್ಸೂರೆನ್ಸ್ ಇರುತ್ತಲ್ಲ, ಕ್ಲೈಮ್ ಮಾಡ್ತೀವಿ.
ಹಾಂ ಹಾಂ ಇರುತ್ತೆ ಇರುತ್ತೆ ಇನ್ಸೂರೆನ್ಸ್. ಹ್ಞೂ ಇರು ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ.
ಸತ್ತರೆ ಸಾಯ್ತಾರೆ, ಹಿಂದೆಯಿಂದ ಬಂದು ಹೊಡ್ಕೊಳ್ಳೋದಲ್ಲ ಕೇಸು, ನಾವು ಮುಂದೆಯಿಂದ ಹೊಡೆದ್ರೆ ಮಾತ್ರ ಕೇಸು.
ಅಲ್ಲಿ ಬೇಲಿ ಮೇಲೆ ಹಾಕ್ಕೊಡ ಆ ಕಡೆ.
ಮತ್ತೆ ಏನು ಸಮಾಚಾರ, ಏನು ಕೆಲಸ ಮಾಡಿಸ್ತಾ ಇರೋದು?
ಏನು ಇದೇ ಮಣ್ಣು ತೆಗೆದು ತೆಗೆದಾಕಕ್ಕೆ ಹೇಳ್ತಿದ್ದೀನಿ, ಹೇಳಿದ್ದೀನಿ, ಮಾಡ್ತಿದ್ಯಾ?
ಅಲ್ಲ, ಏನಕ್ಕೋಸ್ಕರ ಕೆಲಸ ಮಾಡ್ತಾ ಇರೋದು? ಏನು ಅಡಿಕೆ ಗಿಡ ನಡಕ
ವೀಕ್ಷಕರಿಗೆ ಹೇಳು ಮೊನ್ನೆ ಟೀತಿನ ಬಗ್ಗೆ, ಟೀತಿಗೆ ಏನಾಗಿತ್ತಂತ, ಬಕೆಟ್ ಸರಿ ಇಲ್ಲ ಅಂತ ಹೇಳು.
ಏನು ಬಕೆಟ್ ಎಲ್ಲ ಚೆನ್ನಾಗೇ ಇತ್ತು, ಬೇಕಂತ ಇವನು ಫೇಕ್ ಮಾಡೋದು
ಏನು ಬೇಕಂತ ಬಕೆಟ್ ಯಾವ ರೀತಿ ಇತ್ತಂತ ಗೊತ್ತಿಲ್ವಾ? ಹಾಂ, ಗಟ್ಟಿ ಮಣ್ಣು ಕೆರೆಗೆ ಹಾಕ್ತಾ ಇಲ್ಲ, ಬಕೆಟ್ ಸ್ವಲ್ಪ ರೆಡಿ ಮಾಡ್ಬೇಕನ್ನೋದು ಗೊತ್ತಿಲ್ವಾ?
ಮಾಡಿಸ್ಬೇಕಿತ್ತು, ಏನು ಮಾಡೋಣ, ಬಿಟ್ಟಿಲ್ಲ.
ಜೆ ಸಿ ಬಿ ಬಂದಮೇಲೆ ರೈತರುಗಳಿಗೆ ಎಷ್ಟೋ ಸುಲಭ ಆಗಿದೆ ಕೆಲಸಗಳು. ಯಾಕಂದರೆ ಇಂಥವೆಲ್ಲ ಲೆವೆಲ್ ಮಾಡಲಿಕ್ಕೆ ಜೆ ಸಿ ಬಿ ಇದ್ದರೆ ತುಂಬಾ ಅನುಕೂಲ ಆಗುತ್ತೆ. ರೈತರಿಗಂತೂ ತುಂಬಾ ಅನುಕೂಲ ಆಗಿದೆ. ಮೊದಲೆಲ್ಲ ಕೈಯಲ್ಲೇ ಮಾಡ್ಕೊತಿದ್ರು ರೈತರು, ಇವಾಗ ಜೆ ಸಿ ಬಿ ಬಂದಮೇಲೆ ತುಂಬಾ ಅನುಕೂಲ ಆಗಿದೆ. ಫ್ರೆಂಡ್ಸ್, ಇದು ನಾನು ಜೆ ಸಿ ಬಿ ಕರೆಸಿದ ಉದ್ದೇಶ ಏನಪ್ಪ ಅಂದರೆ, ಇದು ಜ ಗದ್ದೆ ಇತ್ತು, ಗದ್ದೆನ ಸ್ವಲ್ಪ ಟಿ ಟ್ಯಾಕ್ಟ್ರಿ ಓಡಾಡ್ತಾರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೆವೆಲ್ ಮಾಡಿ ಸ್ವಲ್ಪ ಅಗಲ ಮಾಡೋಣ ಅಂತ ಗ ಜೆ ಸಿ ಬಿ ಕರೆಸಿದ್ದೆ. ಮತ್ತು ಹಾಗೆ ಅಡಿಕೆ ಗುಂಡಿ ಹೊಡೆಯೋಣ ಅಂತ ಜೆ ಸಿ ಬಿ ಕರೆಸಿದ್ದೆ. ಜೆ ಸಿ ಬಿ ಕೆಲಸ ಮಾಡ್ತಾಯಿರೋದು ನಾನೇ ಆಗಿರ್ತೀನಿ. ಯಾಕಂದರೆ ನಮ್ಮ ಫ್ರೆಂಡು ಎಲ್ಲೋ ಹೋಗ್ಬಿಡ್ತೀನಿ ಅಂದ, ಅದಕ್ಕೋಸ್ಕರ ನಾನು ಜೆ ಸಿ ಬಿ ನಾನೇ ಓಡಿಸ್ತೆ. ದಯವಿಟ್ಟು ಕ್ಷಮಿಸಿ, ಯಾಕಂದರೆ ತುಂಬ ದಿನ ಆಯಿತು ವೀಡಿಯೋ ಮಾಡಲಿಲ್ಲ. ಯಾಕೆ ಮಾಡಿಲ್ಲಪ್ಪ ಅಂದರೆ ನಾನು ಒನ್ ಇಯರ್ ಆಯಿತು ಕೆಲಸ ಬಿಟ್ಟು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಲಿಕ್ಕೆ ಸಿಗಲಿಲ್ಲ. ಜೆ ಸಿ ಬಿ ವೀಡಿಯೋ ಮಾಡಲಿಕ್ಕಂತೂ ಒನ್ ಇಯರ್ ಆಯಿತು, ನಾನು ಮಾಡಲಿಕ್ಕಾಗಿಲ್ಲ. ಕೃಷಿ ವೀಡಿಯೋಗಳು ತುಂಬ ಮಾಡಿದ್ದೀನಿ. ಮತ್ತು ಏನು ಕಾರಣ ಅಂದರೆ ನಾನು ವೀಡಿಯೋ ಮಾಡಲಿಕ್ಕೆ ಜೆ ಸಿ ಬಿಗೆ ಹೋಗಲಿಕ್ಕೆ ಹೋಗಲಿಕ್ಕೆ ನಮ್ಮ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ನಾನು ಜೆ ಸಿ ಬಿಗೆ ಹೋಗಿರಲಿಲ್ಲ. ನಾನು ಆದಷ್ಟು ಪ್ರಯತ್ನ ಮಾಡಿದ್ದೀನಿ ಬೇರೆ ವೀಡಿಯೋಗಳು ಹಾಕಲಿಕ್ಕೆ. ಯಾಕಂದರೆ ಯೂಟ್ಯೂಬ್ಗಳಲ್ಲಿ ಬೆ ಇವು ವೀಡಿಯೋಗಳು ಹಾಕ್ತಾನೆ ಇರಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಕೃಷಿ ವೀಡಿಯೋಗಳನ್ನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಲೈಕ್ಸು ಕಮೆಂಟ್ಸು ಮತ್ತು ವ್ಯೂಸು ಸ್ವಲ್ಪ ಡಲ್ಲಾಗಿದೆ, ಅದಕ್ಕೋಸ್ಕರ ಬೇರೆ ವೀಡಿಯೋಗಳು ಹಾಕಿದ್ದಕ್ಕೆ ಡಲ್ಲಾಗಿದೆ ಅನಿಸುತ್ತೆ ಅನಿಸ್ತೈತೆ. ಮತ್ತು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಜೆ ಸಿ ಬಿ ವೀಡಿಯೋ ಮಾಡಬೇಕಾ ಮತ್ತು ಇಲ್ಲಾಂದರೆ ಕೃಷಿ ವೀಡಿಯೋ ಮಾಡಬೇಕಾ. ಕೃಷಿ ವೀಡಿಯೋಗಳು ತುಂಬ ಹಾಕಿದ್ದೀನಿ ನಾನು, ನೋಡಿ. ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಂತ ಅಂದ್ಕೊಂಡಿದ್ದೀನಿ. ಮತ್ತೇನಪ್ಪ ಅಂದರೆ ನನಗೆ ಸ್ವಲ್ಪ ಜೆ ಸಿ ಬಿಗೆ ಹೋಗ್ಲಿಕ್ಕೆ ಕಷ್ಟ ಆಗ್ತಿತ್ತು, ಅದಕ್ಕೋಸ್ಕರ ನಾನು ಜೆ ಸಿ ಬಿಗೆ ಹೋಗಿಲ್ಲ. ನೀವು ಕಮೆಂಟ್ ಬಾಕ್ಸಲ್ಲಿ ಏನಂತ ತಿಳಿಸಿದ್ರೆ ನಾನು ಮತ್ತೆ ಜೆ ಸಿ ಬಿಗೆ ಹೋಗ್ಬೇಕೋ ಏನಂತ ನಾನು ಡಿಸೈಡ್ ಮಾಡ್ಕೊತೀನಿ.
ನಮ್ಮ ಅಣ್ಣ ಬಂದು
ಎಲ್ಲಿದ್ದಾನೆ ಅಣ್ಣ? ಎಲ್ಲಿದ್ದಾನೆ?
ಅಲ್ಲಿದ್ದಾನೆ,
ಎಲ್ಲ ಹೋಗಿದ್ದ ಮನೆಗೆ?
ಅಂಗಡಿಗೆ ಹೋಗಿದ್ದಾನೆ.
ಹಲೋ, ಬರುತ್ತಾ?
ಏನಾಗುತ್ತೆ?
ಯಾವ ಮಧ್ಯಾಹ್ನ ಬಂದ, ಈಗ ಬಂದ? ಎಷ್ಟೊತ್ತಾಯ್ತು?
ಫ್ರೆಂಡ್ಸ್, ಅಂತೂ ಇಂತೂ ಕತ್ಲಾಯಿತು, ಅರ್ಧಂಬರ್ಧ ಕೆಲಸ ಆಯಿತು, ನಾಲ್ಕು ಅವರ್ ಕೆಲಸ ಆಯಿತು. ಈಗ ಮನೆಗೆ ಹೋಗೋದು. ಬೆಳಿಗ್ಗೆ ಸ್ವಲ್ಪ ಐತೆ, ಬೆಳಿಗ್ಗೆ ಮಾಡಿಕೊಂಡು ಕಳಿಸ್ತೀನಿ ಗಾಡಿ. ಅಂತೂ ಇಂತೂ ಕತ್ಲೆ ಆಗ್ಬಿಡ್ತತ್ಲಾಗೆ. ವೀಡಿಯೋ ಮಾಡ್ಲಿಕ್ಕೆ ಸಿಗಲಿಲ್ಲ ಸರಿಯಾಗಿ, ನಾನೇ ಕೆಲಸ ಮಾಡ್ತಿದ್ದೆ. ನಮ್ಮ ಫ್ರೆಂಡ್ ಎಲ್ಲ ಹೋಗ್ತೀನಂದ, ಹೋಗಿ ಬಾರಪ್ಪ ಅಂತ ಹೇಳ್ದೆ, ಅದಕ್ಕೆ ನಾನೇ ಮಾಡಿದೆ. ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Okay, bye bye, take care. ಇಷ್ಟವಾದರೆ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಲೈಕ್ ಮಾಡಿರಿ.